ರಾಮಕೃಷ್ಣ ಹರಿ. ಚತುರ್ವಿಧ ಭಜಂತೆ ಮಾಂ ಜನ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೀಚ ಭರತರ್ಷಭ. ನಾಲ್ಕು ಪ್ರಕಾರದ ಭಕ್ತರು ಈ ಜಗತ್ತಿನಲ್ಲಿರ್ತಾರೆ. ಮೊದಲನೇದಾಗಿ ಆರ್ತ ಭಕ್ತ. ಸಂಕಟ ಬಂದಾಗ ಆ ಪರಮಾತ್ಮನ ಧ್ಯಾನ ಮಾಡುವುದೇ ಆರ್ತ ಭಕ್ತಿ. ಎರಡನೇದಾಗಿ ಜಿಜ್ಞಾಸು. ಸಾಧು ಸಂತರ ಬಗ್ಗೆ ನಾವು ಕೇಳಿರ್ತೀವಿ, ಶರಣರ ಬಗ್ಗೆ ನಾವು ಕೇಳಿರ್ತೀವಿ. ಅವರ ಪವಾಡಗಳನ್ನು ಕೇಳಿ ಕೇಳಿ ಅವರಂತೆ ನಾವು ಏನಪ್ಪಾ ಅಂದ್ರೆ ದೇವರನ್ನು ಕಾಣಬೇಕು ಅಂತ ಮನಸ್ಸಿನಲ್ಲಿ ದೇವರ ಪ್ರತಿ ಪ್ರೇಮ ಭಾವ ಹುಟ್ಟುವುದೇ ಇದೊಂದು ಜಿಜ್ಞಾಸು ಭಾವನೆ. ದೇವನ ಸ್ವರೂಪವನ್ನು ಅರಿತುಕೊಳ್ಳಲು ಅನುಸರಿಸುವ ಮಾರ್ಗ ಅದು ಜಿಜ್ಞಾಸು ಮಾರ್ಗ ಆಗಿರ್ತದೆ. ಮೂರನೇದಾಗಿ ಅರ್ಥಾರ್ಥಿ. ತಮ್ಮ ಸಂಸಾರದಲ್ಲಿ ಅನೇಕ ಇಚ್ಛೆ ಆಕಾಂಕ್ಷೆಗಳನ್ನು ನಾವು ಇಟ್ಕೊಂಡಿರ್ತೀವಿ. ಅದನ್ನು ಪೂರ್ತಿಗೊಳಿಸುವ ಶಕ್ತಿ ಏನಪ್ಪಾ ಅಂತಂದ್ರೆ ಆ ದೇವರಲ್ಲಿ ಮಾತ್ರ ಇದೆ ಅಂತ ನಾವು ಭಾವಿಸಿ ಇಚ್ಛೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳಲು ಆ ದೇವರನ್ನು ನಾವು ಆರಾಧನೆ ಮಾಡ್ತೀವಲ್ಲ, ಅದುವೇ ಭಕ್ತಿ. ಏನಪ್ಪಾ ಅಂದ್ರೆ ಅರ್ಥಾರ್ಥಿ ಭಕ್ತಿ. ಗೌರವದಿಂದ ನಾವು ಬದುಕಬೇಕು ಅಂತ ನಾವು ಅನೇಕ ಮೂಲ ಸೌಕರ್ಯಗಳನ್ನು ನಾವು ಜೀವನದಲ್ಲಿ ಹುಡುಕಾಡ್ತಾ ಇರ್ತೀವಿ. ಆ ಮೂಲ ಸೌಕರ್ಯಗಳ ಪ್ರಾಪ್ತಿಗಾಗಿ ನಾವು ಆ ದೇವರಿಗೆ ಶರಣು ಹೋಗ್ತೀವಲ್ಲ, ಅದುವೇ ಅರ್ಥಾರ್ಥಿ ಭಕ್ತಿ ಆಗಿರ್ತದೆ. ಕೊನೆಯದಾಗಿ ಜ್ಞಾನಿ ಭಕ್ತ ನಿಷ್ಕಾಮ ಭಾವನೆಯಿಂದ ಆ ಭಗವಂತನ ಧ್ಯಾನ ಮಾಡ್ತಾ ಇರ್ತಾನೆ. ಯಾವುದೇ ರೀತಿಯ ಮೋಹದಿಂದ ನಿರೀಕ್ಷವಾಗಿ ಅವನ ಆಚರಣೆ ಮಾಡುತ್ತಾ ಈ ಸಂಸಾರದಲ್ಲಿ ಭವಬಂಧನದಿಂದ ಮುಕ್ತನಾಗಬೇಕಾಗಿ ಅವನು ಮುಕ್ತವಾಗಿ ಕರ್ಮ ಮಾಡ್ತಾ ಇರ್ತಾನೆ. ಅಂತವರು ಜ್ಞಾನಿ ಮಹಾಪುರುಷರಾಗಿರ್ತಾರೆ. ಜ್ಞಾನಿ ಭಕ್ತರು ಆ ಪರಮಾತ್ಮನಿಗೆ ಪ್ರಿಯವಾಗಿರ್ತಾರೆ. ಆರ್ತೋ, ಜಿಜ್ಞಾಸುರ್, ಅರ್ಥಾರ್ಥಿ ಮತ್ತು ಜ್ಞಾನಿ, ಈ ನಾಲ್ಕು ಭಕ್ತರಲ್ಲಿ ಜ್ಞಾನಿ ಭಕ್ತರು ಆ ಪರಮಾತ್ಮನಿಗೆ ಪ್ರಿಯವಾಗಿರ್ತಾರೆ ಅಂತ ಹೇಳ್ತಾರೆ. ಧನ್ಯವಾದಗಳು.